Hi friends, Shalini channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕಾನ್ ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ragi roti ಯಾವ ಥರ ಮಾಡೋದಂತ ತೋರಿಸ್ಕೊಡ್ತೀನಿ. ತುಂಬ ಸುಲಭವಾಗಿ ಈಸಿಯಾಗಿ ಮಾಡ್ಕೊಳ್ಬೋದು. ಮನೆಯಲ್ಲಿ ತುಂಬ ಹೆಲ್ತಿ ಕೊಡುವಂಥ ಬ್ರೇಕ್ಫಾಸ್ಟ್ ಇದು. ಬೆಳಿಗ್ಗೆ ಈಸಿಯಾಗಿ ಮಾಡ್ಕೊಬೋದು. ನಮ್ಮ ಮನೇಲಿ ಏನು ಸಾಮಾನು ಉಂಟು ಅದರಿಂದ ನಾವು ಮಾಡ್ಕೋಬೋದು. ಬನ್ನಿ ಯಾವ ಥರ ಮಾಡೋದಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಒಂದು ಮುಷ್ಟಿ ಕೊತ್ತಂಬರಿ ಸೊಪ್ಪು, ಒಂದು ಗ್ರೀನ್ ಚಿಲ್ಲಿ ಅರ್ಧ ತೊಗೊಂಡಿದ್ದೀನಿ, ಒಂದು ಬಟಾಟೆ ತೊಗೊಂಡಿದ್ದೀನಿ ವೈಟು, ಒಂದು ಸ್ವೀಟ್ ಪೊಟ್ಯಾಟೊ, ಒಂದು ಕ್ಯಾರೆಟು, ಒಂದು ಆನಿಯನ್ಸು. ಇದು ಮೂರವನ್ನು ಗ್ರೇಟ್ ಮಾಡ್ಕೋಬೇಕು. ಬರೀಕಾಗಿ ಇದು ಉದ್ದಕ್ಕಾಗಿ ಕಟ್ ಮಾಡ್ಕೋಬೇಕು ಯಾವ ಥರ ಅಂತ. ಇದು ನಾನು ಮೂರವನ್ನು ಗ್ರೇಟ್ ಮಾಡ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಇದು ದಪ್ಪ ಉಂಟಲ್ಲ, ಇದು ತೆಳ್ಳಗಿದ್ರಲ್ಲ, ದಪ್ಪ ದೊಡ್ಡದ್ರಲ್ಲಿ ಇದರಲ್ಲಿ ಈ ಥರ ನಾವು ಗ್ರೇಟ್ ಮಾಡ್ಕೋಬೇಕು. ನೋಡಿ, ಈ ಥರ ಆಗಬೇಕು ಗ್ರೇಟ್, ಈ ಥರ ಬರಬೇಕು. ಓಕೆ ಫ್ರೆಂಡ್ಸ್, ಎಲ್ಲ ಇದನ್ನು ಕೂಡ ಗ್ರೇಟ್ ಮಾಡಿ ಇದನ್ನು. ಓಕೆ ನೋಡಿ ಫ್ರೆಂಡ್ಸ್, ಇಲ್ಲಿ ಆನಿಯನ್ಸ್ ಕಟ್ ಮಾಡ್ಕೊಂಡಿದ್ದೀನಿ ಬಾರೀಕಾಗಿ. ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಆನಿಯನ್ಸ್ ತೊಗೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಒಂದು ಗ್ರೀನ್ ಚಿಲ್ಲಿ ಈ ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಇಲ್ಲಿ ನೋಡಿ, ಒಂದು ಕ್ಯಾರೆಟು, ಒಂದು ಬಟಾಟೆ ಮತ್ತು ಒಂದು ಸ್ವೀಟ್ ಪೊಟ್ಯಾಟೊ ಮೂರನ್ನು ಗ್ರೇಟ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಹಾಕ್ತಾ ಇದ್ದೀನಿ ಇಲ್ಲಿ ಬೌಲಿಗೆ. ನೋಡಿ ಫ್ರೆಂಡ್ಸ್, ಎಲ್ಲವನ್ನು ಹಾಕೊಂಡ ನಂತರ ಇಲ್ಲಿ ನೋಡಿ 2 3 4 ಸ್ಪೂನಷ್ಟು ರವೆ ತಗೊಂಡಿದ್ದೀನಿ. ರುಚಿಗೆ ತಕ್ಕ ಉಪ್ಪು, ನಾನು 4 ಸ್ಪೂನಷ್ಟು ರವೆ ತಗೊಂಡಿದ್ದೀನಿ. 4 ಸ್ಪೂನಷ್ಟು ರಾಗಿ ಹಿಟ್ಟು ತಗೊಳ್ತಿದ್ದೀನಿ. 1 2 3 4. ನೋಡಿ, ಈಗ ಇದನ್ನು ಹಾಕಿ ಕಲಿಸ್ಕೋಬೇಕು. ಈಗ 4 ಸ್ಪೂನು ರವೆ, 4 ಸ್ಪೂನು ಗೋಧಿ, 4 ಸ್ಪೂನ್ ರವೆ, 4 ಸ್ಪೂನು ರಾಗಿ ಹಿಟ್ಟು. ಈಗ ಇಲ್ಲಿ 4 ಸ್ಪೂನಷ್ಟು ಗೋಧಿ ಹಿಟ್ಟು ಕೂಡ ನಾನು ಹಾಕೊಳ್ತೇನೆ. 2 3 4, 4 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅರ್ಧ ಅರ್ಧ ಗ್ಲಾಸ್ ತಗೊಂಡು ಹಾಕ್ಕೊಳ್ಳಿ. ಅರ್ಧ ಗ್ಲಾಸ್ ಗೋಧಿ ಹಿಟ್ಟು, ಅರ್ಧ ಗ್ಲಾಸ್ ರಾಗಿ ಹಿಟ್ಟು, ಅರ್ಧ ಗ್ಲಾಸ್ ರವೆ. ನೀವು ಆ ಥರ ಕೂಡ ನೀವು ಹಾಕೋಬೋದು. ಮೆಜರ್ಮೆಂಟ್ ನೋಡಿ. ಈಗ ನಾನಿಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಕೈಯಲ್ಲೇ ಕೂಡ ಮಿಕ್ಸ್ ಮಾಡ್ಕೋಬೋದು. ಇದಕ್ಕೇನು ಮತ್ತು ನೀರು ನೋಡ್ಕೊಂಡು ಹಾಕೋಬೇಕು, ಒಂದೇ ಸಲ ನೀರು ಹಾಕಲಿಕ್ಕಿಲ್ಲ. ನೋಡಿ, ನಾನು ನೀರು ನೋಡಿ ನೋಡಿ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಅಷ್ಟೇ ಹಾಕಲಿಕ್ಕೆ, ಮತ್ತೇನೂ ಹಾಕಲಿಕ್ಕಿಲ್ಲ. ಈಗ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಯಾಕಂದರೆ ಒಮ್ಮೆ ನೀರು ಹಾಕ್ಲಿಕ್ಕೆ ಹೋದರೆ ಜಾಸ್ತಿ ಆಗ್ಬೋದು. ನಿಮಗೆ ಬೇಕಾದರೆ ಅಕ್ಕಿ ಹಿಟ್ಟು ಬೇಕಾದರೆ ಇನ್ನೂ ಹಾಕೋಬೋದು. ಅಕ್ಕಿ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು ಕೂಡ ಬೇಕಾದರೆ ಹಾಕೋಬೋದು, ಅಥವಾ ಇದಕ್ಕೆ ರವೆ ಗಿವ ಏನಾರು ಬೇಕಾದರೆ ನೀವು ಹಾಕೋಬೋದು. ನೋಡಿ, ಇನ್ನು ಸ್ವಲ್ಪ ನೀರು ಹಾಕಿ ಹಾಕಿ ಕಲಿಸ್ಕೋಬೇಕು. ಒಮ್ಮೆ ಹಾಕಬಾರ್ದು ನೀರು. ನೋಡಿ ನೋಡಿ ಈ ಥರ ಆಗಬೇಕು. ಇಷ್ಟ ಆಗಿದ್ರೆ ನೋಡಿ, ಇದು ಹೆಲ್ತಿ ಕೂಡ ಒಳ್ಳೆಯದು. ಸ್ವೀಟ್ ಪೊಟ್ಯಾಟೊ ಹಾಕೋದ್ರಿಂದ ಕೂಡ ಹೆಲ್ತಿ ಒಳ್ಳೆಯದು. ಇದು ಯಾರು ಕೂಡ ಮಾಡಿ ತಿನ್ಬೋದು. ನೋಡಿ, ಇಷ್ಟ ಆಗಿದ್ರೆ ಸಾಕು. ಈಗ ನಾನು ಯಾವ ಥರ ಮಾಡೋದಂತ ರೊಟ್ಟಿಯನ್ನು ತೋರಿಸ್ಕೊಡ್ತೀನಿ. ನೋಡಿ, ನಾನು ಎಲ್ಲವನ್ನು ನಾಲ್ಕು ನಾಲ್ಕು ಸ್ಪೂನ್ ಹಾಕೋದ್ರಿಂದ ಎಲ್ಲ ಕರೆಕ್ಟಾಗಿ ಬಂದಿದೆ. ಹಿಟ್ಟಿಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ಈಗ ನನಗೆ ಎಷ್ಟು ಬೇಕೋ ಅಷ್ಟು ತೆಳ್ಳಗಾಗಿ ಹಣ್ಕೋಬೇಕು, ಜಾಸ್ತಿ ದಪ್ಪ ಅಲ್ಲ. ನೋಡಿ, ನಾನು ಸ್ವಲ್ಪ ತಿಕ್ಕೊಳ್ತೀನಿ. ನಿಮಗೆ ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ನೀವು ಇದನ್ನು ಲಟ್ಸ್ಕೋಬೋದು, ಹಣ್ಕೋಬೋದು, ಕೈಯಲ್ಲಿಯ ತಟ್ಕೋಬೋದು, ಚೆನ್ನಾಗಿ ಬರ್ತದೆ. ಇಲ್ಲಿ ನಾನು ಬಟರ್ ಪೇಪರ್ ಹಾಕ್ಕೊಂಡಿದ್ದೀನಿ. ಬಟರ್ ಪೇಪರ್ ಇಲ್ಲದ್ರೆ ಬಾಳೆ ಎಲೆ ಮೇಲೆ ಕೂಡ ನೀವು ಈ ಥರ ನೀವು ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ಫ್ರಂಟ್ ಬೈ ಖಾಲಿ ಪೇಪರ್ ತಗೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ನೋಡಿ, ಮತ್ತು ಸ್ವಲ್ಪ ಒಂದು ಉಂಡೆ ತಗೊಂಡಿದ್ದೀನಿ ನೋಡಿ. ಬಟರ್ ಪೇಪರ್ ಇಲ್ಲದ್ರೆ ಬಾಳೆ ಎಲೆಲಿ ಅಥವಾ ಹಾಲಿನ ಕೊಟ್ಟೆ ಬರ್ತದಲ್ಲ ಫ್ರೆಂಡ್ಸ್, ಅದರೊಂದು ತಟ್ಟೆ ಮಾತ್ರ, ಹಾಲಿನ ತಟ್ಟೆ ಮಾತ್ರ ಅದಕ್ಕೆ ಹಾಕಬೇಡಿ. ಈ ಥರ ಬಾಳೆ ಎಲೆ ಇದ್ದರೆ ಬೆಸ್ಟ್. ಈಗ ನಾನು ಪೇಪರ್ ತಿಕ್ಕೊಳ್ತೀನಿ ನೋಡಿ, ಈ ಥರ ನೋಡಿ ನೋಡಿ. ಈಗ ಇದನ್ನು ಟರ್ನ್ ಮಾಡ್ಕೋಬೋದು ನೋಡಿ. ಈಗ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೋಬೇಕು, ಬೇಕಾದರೆ ಹಾಕ್ಬೋದು, ಬೇಡಾದರೆ ಸ್ಕಿಪ್ ಮಾಡ್ಬೋದು, ಹಾಗೇನಿಲ್ಲ. ಎಣ್ಣೆ ಅಥವಾ ತುಪ್ಪ ಏನು ಬೇಕಾದರೆ ಹಾಕೋಬೋದು. ಗೋಲ್ಡನ್ ಕಲರ್ ಬರೋ ತನಕ ನಾವು ಫ್ರೈ ಮಾಡ್ಕೋಬೇಕು ಎರಡು ಸೈಡು. ಫ್ರೆಂಡ್ಸ್, ಎರಡು ಸೈಡು ಮಡ್ಚಿ ಹಾಕೋಬೇಕು, ಟರ್ನ್ ಮಾಡ್ಕೊತ ಇರಬೇಕು ನೋಡಿ. ಎಲ್ಲೂ ಕಟ್ಟಾಗಲ್ಲ, ಚೆನ್ನಾಗಿ ಕ್ಯಾರೆಟು, ಸ್ವೀಟ್ ಪೊಟ್ಯಾಟೊ ಎಲ್ಲ ಬೆಂದು ಬರ್ತದೆ. ಸ್ಲೋ ಫೈರ್ನಲ್ಲಿ ಇಟ್ಕೋಬೇಕು, ಉರಿ ಹಾಯಿ ಇಟ್ಕೊಳ್ಲಿಕ್ಕೆ ಹೋಗಬೇಡಿ ನೋಡಿ. ಎಲ್ಲ ವೆಜಿಟೇಬಲ್ ಹಾಕೋದ್ರಿಂದ ತುಂಬ ಹೆಲ್ತಿ ಕೂಡ ಒಳ್ಳೆಯದು. ಮಕ್ಕಳಿಗೆ ಒಂಥರ ಈ ಥರ ಮಾಡಿಕೊಟ್ಟಿದ್ರೆ ಸ್ನ್ಯಾಕ್ಸ್ ಇಷ್ಟಪಟ್ಟು ತಿಂತಾರೆ ನೋಡಿ. ಸ್ಲೋ ಗ್ಯಾಸ್ನಲ್ಲಿ ಇಟ್ಕೋಬೇಕು.
ನೋಡಿ ಫ್ರೆಂಡ್ಸ್, ಇಷ್ಟು ಬ್ರೌನ್ ಕಲರ್ ಬಂದಿದೆ ನೋಡಿ, ಇಷ್ಟೆಲ್ಲ ಬೆಂದಿದೆ. ಈಗ ಇದನ್ನು ನಾನು ತೆಗೆದು ಒಂದು ಪ್ಲೇಟಿಗೆ ಹಾಕೊಳ್ತೀನಿ. ನೋಡಿ, ಎಲ್ಲ ಚೆನ್ನಾಗಿ ಬೆಂದಿದೆ. ಹೀಗೆ ಇನ್ನೊಂದು ಹಾಕೊಳ್ತೀನಿ. ಪೇಪರ್ ಹೊತ್ತಾಕಬಾರ್ದು, ಪೇಪರ್ ಅದೇ ಪೇಪರ್ನಲ್ಲಿ ನಾವು ಮತ್ತೆ ಇನ್ನೊಂದು ತಟ್ಕೋಬೇಕು ಫ್ರೆಂಡ್ಸ್. ಅದೇ ಪೇಪರ್ನಲ್ಲಿ 2-3 ಸಲ ಯೂಸ್ ಮಾಡಬಹುದು. ನೋಡಿ ಫ್ರೆಂಡ್ಸ್, ಈಗ ಮತ್ತೊಂದು ಸಲ ನಾನು ಹಾಕ್ಕೊಂಡಿದ್ದೀನಲ್ಲ, ಇದನ್ನು ತೆಗೆದುಕೊಳ್ತೀನಿ. ಈಗ ಇದನ್ನು ಟರ್ನ್ ಮಾಡ್ಕೋಬೇಕು ಈ ಥರ ನೋಡಿ. ಟರ್ನ್ ಮಾಡಿದ ನಂತರ ಸ್ವಲ್ಪ ಎಣ್ಣೆ ಹಾಕೋಬೇಕು, ಜಾಸ್ತಿ ಅಲ್ಲ. ನೋಡಿ, ಒಂದೇ ಒಂದು ಸ್ಪೂನಷ್ಟು. ನೋಡಿ ಫ್ರೆಂಡ್ಸ್, ಎಲ್ಲ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ ragi roti. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಟೇಸ್ಟ್ ಕೊಡ್ತದೆ ಫ್ರೆಂಡ್. ಈ ಥರ ಒಂದು ಸಲ ಮಾಡಿ ನೋಡಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕಾನ್ ಮರಿಬೇಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಕ್ಕೋಣ. ಧನ್ಯವಾದಗಳು.